Hello guys, welcome back to my channel. So guys, direct ವಿಷಯಕ್ಕೆ ಬರೋಣ ಇವಾಗ. ಸೊ ಕಲರ್ಸ್ ಅವರು ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಆ ಪ್ರೋಮೋದಲ್ಲಿ ನಮಗೆ ತೋರಿಸಿರೋದು ಏನಪ್ಪ ಅಂತಂದರೆ, ರಜತ್ ಮತ್ತು ಚೈತ್ರ ಅವರಿಬ್ಬರ ಮಧ್ಯೆ ಆಗಿರೋಂಥ ಒಂದು ಜಗಳ ತೋರಿಸಿದ್ದಾರೆ. ಬಟ್ ನಮಗಲ್ಲಿ ಗೊತ್ತಾಗೋದೇನಂತಂದರೆ, ಚೈತ್ರ ಅವರು ಬೇಕಂತಲೇ ಟಾಂಟ್ ಮಾಡಿ ತ್ರಿವಿಕ್ರಮರನ್ನು, ಅಂದರೆ ತ್ರಿವಿಕ್ರಮರು ಕೂಡ ಈ ಜಗದಲ್ಲಿ ಇದ್ದಾರೆ ಅಂತ ತೋರಿಸ್ಕೊಡ್ತಾ ಇರೋದು. ಸೊ ಏನಾಯಿತು ಪ್ರೋಮೋದಲ್ಲಿ ಎಲ್ಲನೂ ಕೂಡ ಕ್ಲಿಯರಾಗಿ ಮಾತಾಡೋಣಂತೆ. ಅಂದರೆ ಇಲ್ಲೇನು ಗೊತ್ತಾ, ಇದು ಜಸ್ಟ್ ಟಾಸ್ಕಲ್ಲಿ ರಜತ್ ಅವ್ರು ಬಂದು ಚೈತ್ರ ಅವ್ರನ್ನ ಈಚೆ ಇಡ್ತಾರೆ, ಅದು ಅಲ್ಲಿಗೆ ಮುಗಿದೋಯ್ತು. ಅದನ್ನು ಬಿಟ್ಟು ಚೈತ್ರ ಅವರು ಅಂದರೆ ನಿಮ್ಗೆ ಗೊತ್ತಿದ್ರೆ ಕ್ಯಾಪ್ಟನ್ಸಿ ಓಟದಲ್ಲಿ ರಜತ್ ಅವರು ಅಂದರೆ ರಜತ್ ಅವ್ರು ಬಂದು ತ್ರಿವಿಕ್ರಮರ ಜೊತೆ ಸೇರ್ಕೊಂಡು ಆಟ ಆಡ್ತಾ ಇರ್ತಾರೆ. ಸೊ ಡೆಫಿನೆಟ್ಲಿ ಅಂದರೆ ಅವರ ಒಂದು ಇನ್ಫ್ಲೂಯೆನ್ಸ್ ಇದೆ ನಿಮ್ಮ ಮೇಲ್ಗಡೆ ನನ್ನ ಈಚೆ ಇಡೋದಕ್ಕೆ ಅಂದ್ಬಿಟ್ಟು ಚೈತ್ರ ಅವರು ಒಂದು ಆಪಾದನೆ ಮಾಡ್ತಾರೆ. ಸೊ ಏನೇನಾಯಿತು ಕ್ಲಿಯರಾಗಿ ಎಲ್ಲನೂ ಕೂಡ ಮಾತಾಡೋಣ. ಸೊ ಗೈಸ್, ಫಸ್ಟ್ ಟೈಮ್ ನೋಡ್ತಾ ಇದ್ರೆ ವಿಡಿಯೋ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಗೈಸ್, ಅಂದರೆ ಒಂದು ಲೈಕ್ ಮಾಡಿ ವಿಡಿಯೋ ನೋಡೋಕೆ ಸ್ಟಾರ್ಟ್ ಮಾಡಿ. ಓಕೆ ಗೈಸ್, ಅಂದರೆ ಪ್ರೋಮೋ ಅಂತ ಬಂದಾಗ, ಸೊ ಅಂದರೆ ಇದು ಬಂದು ಏನಂದರೆ ಒಂದು ಕ್ಯಾಪ್ಟನ್ಸಿ ಟಾಸ್ಕ್ ಇದು. ಅಂದರೆ ಈ ವಾರದ ಒಂದು ಕ್ಯಾಪ್ಟನ್ಸಿ ಟಾಸ್ಕ್ ಇದು. ಸೊ ಇದರಲ್ಲಿ ಬಂದು ಅಂದರೆ ಏನು ಗೊತ್ತಾ, ಕ್ಯಾಪ್ಟನ್ಸಿ ಓಟದಲ್ಲಿ ಇರೋರು ಮತ್ತು ಕ್ಯಾಪ್ಟನ್ಸಿ ಓಟದಲ್ಲಿ ಇಲ್ಲದೇ ಇರುವಂಥ ಒಬ್ಬರು ಹೆಲ್ಪ್ ತೊಗೊಂಬಿಟ್ಟು ಆಟ ಆಡೋದಾಗುತ್ತೆ. ನಿಮ್ಗೆ ಗೊತ್ತಿದೆ, ಪ್ರೋಮೋದಲ್ಲೂ ಕೂಡ ತೋರಿಸಿದ್ರು. ಹನುಮಂತರು ಬಿಟ್ಟು ಮಂಜು ಅವ್ರನ್ನ ಸೆಲೆಕ್ಟ್ ಮಾಡ್ಕೋತಾರೆ. ಅಂದರೆ ಅವ್ರನ್ನ ಅಂದರೆ ಅವರ ಪಾರ್ಟ್ನರ್ ಆಗಿ ಒಂದು ಆಟ ಆಡೋದಕ್ಕೆ. ಅದಾದಮೇಲೆ ರಜತ್ ಅವ್ರು ಬಂದು ತ್ರಿವಿಕ್ರಮರ್ ಹೇಳ್ತಾರೆ. ಅದಾದಮೇಲೆ ಚೈತ್ರ ಅವ್ರು ಬಂದು ಐಶ್ವರ್ಯ ಅವ್ರನ್ನ ತಗೋತಾರೆ. ಅದೇ ರೀತಿಯಾಗಿ ಶಿಶಿರ್ ಅವ್ರು ಬಂದು ಯಾರಪ್ಪ ಇವರು ನಮ್ಮ ಭವ್ಯಗೌಡವ್ರನ್ನ ತಗೋತಾರೆ. ಅಂದರೆ ಓಕೆ, ಪೇರ್ಗಳೆಲ್ಲ ಚೆನ್ನಾಗಾಯಿತು. ಬಟ್ Mokshita ಮತ್ತು ಚೈತ್ರ ಅಂತ ಬಂದಾಗ ನಮಗೆಲ್ಲೂ ಕಾಣಿಸಿಲ್ಲ ಅವರು. ಸೊ ಮೇ ಬಿ Mokshita ಅವರು ಉಸ್ತುವಾರಿ ತಗೊಂಡಿದ್ದಾರೆ ಈ ಆಟದ್ದು ಅಂತ ಅಂದ್ಬಿಟ್ಟು ಒಂದು ಅಪ್ಡೇಟ್ ಇದೆ. ಅಂದರೆ ನಮ್ಗೆ ಸಿಕ್ಕಂಥ ಅಪ್ಡೇಟ್ ಪ್ರಕಾರ Mokshita ಅವರು ಆಟ ಆಡೋಕ್ಕೆ ಬಂದು ರೆಡಿ ಇದ್ದಿಲ್ಲ. ಆದ ಕಾರಣದಿಂದಾಗಿ ಕ್ಯಾಪ್ಟನ್ಸಿ ಟಾಸ್ಕ್ ಕೂಡ ರದ್ದಾಗಿತ್ತು ಅಂತ ಒಂದು ಅಪ್ಡೇಟ್ ಬಂದಿತ್ತು. ಬಟ್ ರದ್ದಾಗಿಲ್ಲ ಕ್ಯಾಪ್ಟನ್ಸಿ ಟಾಸ್ಕು. ಸೊ Mokshita ಅವರು ಅವ್ರ ಆಟ ಅಲ್ಲ ಅಂತ ಹೇಳಿದ ಕಾರಣ ಸೊ ಅವ್ರನ್ನ ಬಂದು ಆ ಟಾಸ್ಕಿಂದ ಈಚೆ ಇಟ್ಟಿದ್ದಾರೆ. ಸೊ ಡೆಫಿನೆಟ್ಲಿ ನಮ್ಮ ಕಿಚ್ಚ ಸುದೀಪ್ ಸರ್ ಕಡೆಯಿಂದ ಅವರಿಗೆ ಅಂದರೆ ಯಾವತ್ತು ಸ್ಯಾಟರ್ಡೇ ದಿನ ಕ್ಲಾಸ್ 100% ಇರುತ್ತೆ, ನೋಡ್ತಾ ಇರಿ ನೀವು. ಸೊ ಅಂದರೆ ಈ ಆಟದ ಒಂದು ಉಸ್ತುವಾರಿ ಬಂದು Mokshita ಅವ್ರು ತೊಗೊಂಡಿದ್ದಾರೆ. ಓಕೆ, ಇವಾಗ ಪ್ರೋಮೋದಲ್ಲಿ ತೋರಿಸ್ದಂಗೆ ನೀವು ನೋಡಿದ್ರೆ ಈ ಒಂದು ಟಾಸ್ಕ್ ಇರುತ್ತೆ. ಅಂದರೆ ಏನು ಗೊತ್ತಾ, ಆ ಒಂದು ಬಾಲ್ಗಳನ್ನ ಶೇಖರಣೆ ಮಾಡಿಡ್ಬೇಕಾಗತ್ತೆ. ಜಾಸ್ತಿ ಬಾಲ್ಗಳನ್ನ ಅಥವಾ ಅಂದರೆ ಅವ್ರಿಗೆ ಕೊಟ್ಟಿರೋಂಥ ಬಾಲ್ಗಳನ್ನ ಯಾರು ಫಸ್ಟು ಅಂದರೆ ಆ ಒಂದು ಪರ್ಟಿಕ್ಯುಲರ್ ರೌಂಡ್ನ ವಿನ್ನರ್ ಆಗ್ತಾರೆ. ಸೊ ಅವ್ರಿಗೊಂದು ಅಧಿಕಾರ ಸಿಗುತ್ತೆ. ಆ ಅಧಿಕಾರ ಏನಂತಂದರೆ ಆಟ ಆಡ್ತಿರೋರಲ್ಲಿ ಯಾರು ಒಬ್ಬರನ್ನ ಅವ್ರು ರೀಚ್ ಇಡ್ಬೋದು ಅಂತ ಅಂದ್ಬಿಟ್ಟು. ಸೊ ತ್ರಿವಿಕ್ರಮ್ ಮತ್ತು ರಜತ್ ಅಂದರೆ ಅವರಿಬ್ಬರು ಕೂಡ ತುಂಬ ಫಿಸಿಕಲಿ ಫಿಟ್ ಇದ್ದಾರೆ, ಮೆಂಟಲ್ ಗೇಮಲ್ಲೂ ಕೂಡ ಅಂದರೆ ಸ್ವಲ್ಪ ಜಾಸ್ತಿ ಮುಂದೆ ಇದ್ದಾರೆ ಅಂತ ಅಂದ್ಬಿಟ್ಟು ನಾನು ಒಂದು ಹಿಂದಿನ ವೀಡಿಯೋದಲ್ಲೇ ಹೇಳಿದ್ದೆ. ಸೊ ಎಕ್ಸಾಕ್ಟ್ಲಿ ಅದೇ ರೀತಿಯಾಗಿ ತುಂಬ ಚೆನ್ನಾಗಿ ಅವರು ಕೂಡ ಒಂದು ಫಿಸಿಕಲ್ ಆಟನೇ ಸಿಕ್ಕಿದೆ. ಸೊ ಡೆಫಿನೆಟ್ಲಿ ತುಂಬ ಹೆಲ್ಪ್ ಆಗಿರುತ್ತೆ, ಯಾಕಂದರೆ ಇಬ್ಬರು ಕೂಡ ಫಿಸಿಕಲಿ ಸ್ಟ್ರಾಂಗ್ ಇರುವಂಥ ಒಬ್ಬ ಅಂದರೆ ಕಾಂಪಿಟೇಟರ್ಸು. ಸೊ ರಜತ್ ಅವರು ಬಂದು ಫಸ್ಟು ಚೈತ್ರ ಅವ್ರ ನೀಚೆ ಇಡ್ತಾರೆ. ಅದಕ್ಕೆ ನಿಮ್ಗೆ ಗೊತ್ತಲ್ಲ, ರಜತ್ ಅವ್ರ ಜೊತೆಗೆ ತ್ರಿವಿಕ್ರಮರ್ ಇದ್ದಾರೆ ಅಂತ ಅಂದಮೇಲೆ ಸೊ ಚೈತ್ರ ಅವರು ಅಲ್ಲಿಗೆ ಮುಗಿಸಲ್ಲ ಅದನ್ನ. ಅಂದರೆ ಇದಕ್ಕೆ ಮೇನ್ ಕಾರಣ ಬಂದು ಅಂದರೆ ತ್ರಿವಿಕ್ರಮರ್ ಏನಿದ್ದಾರೆ ನೋಡಿ, ಅವ್ರ ಮಾತು ಕೇಳ್ಕೊಂಡೆ ನೀವು ಬಂದು ನನ್ನ ಈ ಒಂದು ಆಟದನ್ನ ಈಚೆ ಇಟ್ಟಿದ್ದಾರೆ ಅಂದ್ಬಿಟ್ಟು ಒಂದು ಆಪಾದನೆ ಮಾಡ್ತಾರೆ. ಗೈಸ್, ನಿಮ್ಮಲ್ಲಿ ಎಷ್ಟು ಜನಗಳಿಗೆ ಸರಿ ಅನಿಸುತ್ತೆ ಅಂದರೆ ಏನು ಗೊತ್ತಾ, ರಜತ್ ಅವರು ಅಂದರೆ ನಾವು ಅವ್ರು ಬಂದಾಯಿಂದ ನೋಡ್ತಾ ಇದ್ದೀವಿ, ರಜತ್ ಅವ್ರು ಯಾವುದೇ ಕಾರಣಕ್ಕೂ ಕೂಡ ಇನ್ನೊಬ್ರು ಇನ್ಫ್ಲೂಯೆನ್ಸ್ ಆಗ್ಬಿಟ್ಟು ಅವ್ರು ಯಾವತ್ತೂ ಕೂಡ ಅವರ ಒಂದು ಸ್ಟೇಟ್ಮೆಂಟ್ಗಳನ್ನ ಕೊಟ್ಟಿಲ್ಲ. ಅದು ಆಟ ಅಂತ ಅಂದರೆ ಅದು ಆಟ ಅಂತ ಬರಲಿ, ಮಾತಾಡೋದು ಬರಲಿ, ಅಥವಾ ಜಗಳ ಏನೇ ಬರಲಿ, ಅವ್ರು ಬಂದು ಅವರೊಂದು ಓನ್ ಸ್ಟ್ಯಾಂಡ್ ತೊಗೊಂಡಿದ್ದಾರೆ ರಜತ್. ನಾನು ಇಲ್ಲಿವರೆಗೂ ನೋಡಿರೋ ಪ್ರಕಾರ ಅಂದರೆ ಅಷ್ಟು ಈಸಿಯಾಗಿ ಅವ್ರು ಯಾರ ಕಡೆಯಿಂದ ಕೂಡ ಇನ್ಫ್ಲೂಯೆನ್ಸ್ ಆಗಲ್ಲ. ಬಟ್ ಅಂದರೆ ಏನು ಗೊತ್ತಾ, ಇಲ್ಲೂ ಕೂಡ ಅವ್ರು ತೊಗೊಂಡಿರೋದು ಬಂದು ಅವರ ಒಂದು ಒಪಿನಿಯನ್ನೇ ತೊಗೊಂಡಿರೋದು ನನ್ನ ಪ್ರಕಾರ, ನನಗೆ ಅನ್ಸಿರೋ ಮಾತು. ನಿಮ್ಗೆ ಏನು ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈಗ ಸತ ಅಂದಮೇಲೆ ನಿಮ್ಗೆ ಗೊತ್ತಿದ್ರೆ ಟೋಟಲಾಗಿ ಈ ವಾರದಲ್ಲಿ ಬಂದು ಎಷ್ಟಪ್ಪ ಎರಡು ತಂಡಗಳಿತ್ತು ಅಂದರೆ ಯಾವುದು MMT ಮತ್ತು DDT ಎರಡು ತಂಡಗಳು ಕೂಡ. ಸೊ ಅದರಲ್ಲಿ ನಿಮ್ಮ ಅಂದರೆ ಅದರಲ್ಲಿ ನಿಮಗೆ ತುಂಬ ಇಷ್ಟವಾದಂಥ ತಂಡ ಯಾವುದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನಮಗೆ ಸಿಕ್ಕಿರುವಂಥ ಅಫಿಷಿಯಲ್ ಅಂದರೆ ಕನ್ಫರ್ಮ್ ನ್ಯೂಸ್ ಪ್ರಕಾರ ಸೊ MMTV ತಂಡ ಏನಿತ್ತಲ್ಲ, ಧನರಾಜ್, ಹನುಮಂತ, ಶಿಶಿರ್ ಆಯಿತು, ರಜತ್ ಅವರು ಇದ್ದಂಥ ತಂಡನೇ ಈ ವಾರದಲ್ಲಿ ಜಾಸ್ತಿ ಓಟ್ಸ್ಗಳನ್ನ ತಗೊಂಡು ಕ್ಯಾಪ್ಟನ್ಸಿ ಟಾಸ್ಕಿಗೆ ಆಯ್ಕೆ ಆಗಿರೋದು. ಸೊ ಅದೇ ಕಾರಣದಿಂದನೇ ನೀವು ನೋಡಿದ್ರೆ ಯಾರಪ್ಪ ಹನುಮಂತ, ಮಂಜು ಆಯಿತು, ಮತ್ತು ರಜತ್, ತ್ರಿವಿಕ್ರಮ್ ಆಯಿತು, ಚೈತ್ರ, ಐಶ್ವರ್ಯ ಇವರೆಲ್ಲರೂ ಕೂಡ ಆಟ ಆಡ್ತಾ ಇರೋದು. ಸೊ ಓಕೆ, ಅಂದರೆ ತುಂಬ ಜನಗಳ ವೋಟ್ ಅಂದರೆ ತುಂಬ ಜನಗಳಿಗೆ ಇಷ್ಟ ಆಗಿದೆ ಆ ಒಂದು ತಂಡ. ಸೊ ಡೆಫಿನೆಟ್ಲಿ ಅದೇ ತಂಡಕ್ಕೆ ವೋಟ್ ಮಾಡಿದ್ದಾರೆ. ಟಿವಿಲಿ ತ್ರಿವಿಕ್ರಮ್ನ ತುಂಬ ಜನ ಇಷ್ಟಪಡ್ತಾರೆ. ಸೊ ಅದಾದ MMTVಲಿ Mokshita Hanumantha ಅವರಿಬ್ಬರು ಕೂಡ ತುಂಬ ಜನ ಇಷ್ಟಪಡ್ತಾರೆ. ಸೊ ಡೆಫಿನೆಟ್ಲಿ ಅದೇ ತಂಡಕ್ಕೆ ವೋಟ್ ಜಾಸ್ತಿ ಬಂದಿದೆ. ಸೊ ಪ್ರೋಮೋ ಅಂತ ಬಂದಾಗ ಇವಾಗ ಅಂದರೆ ಏನು ಗೊತ್ತಾ, ಪ್ರತಿ ಸುತ್ತಲೂ ಯಾರನ್ನಾಗೆ ಅಂದರೆ ಪ್ರತಿ ಸುತ್ತಲೂ ಯಾರು ಗೆಲ್ತಾರೋ ಅವ್ರಿಗಂತೂ ಒಬ್ಬರು ನೀಚೆ ಇಡಬೇಕಾಗತ್ತೆ. ಸೊ ಅದಾದಮೇಲೆ ಅಲ್ಲಿ ಚೈತ್ರ ನೀಚೆ ಇಟ್ಟ ಮೇಲೆ ಅವರೊಂದು ಸ್ಟೇಟ್ಮೆಂಟ್ ಬರುತ್ತೆ, ನೀವು ಅವರೊಂದು ಇನ್ಫ್ಲೂಯೆನ್ಸ್ ತೊಗೊಂಡ್ಬಿಟ್ಟು ನೀವು ನನ್ನ ಈಚೆ ಇಟ್ಟಿದ್ದೀರ ಅಂತ. ಅದಕ್ಕೆ ರಜತ್ ಅವ್ರು ಹೇಳ್ತಾರೆ, ಇವೇ ಅಂದರೆ ಏನು ಗೊತ್ತಾ, ಈ ಅಮ್ಮಂದು ಯಾವಾಗ ನೋಡಿದ್ರೆ ಬರೀ ಇದೇ ಆಯಿತು ಅಂತ. ಗೈಸ್ ನಿಜವಾಗ್ಲೂ ನನಗೂ ಕೂಡ ಅದೇ ಅನಿಸ್ತಾ ಇದೆ, ಚೈತ್ರ ಅವ್ರದ್ದು ಬರೀ ಇದೇ ಆಯಿತು ಅಂತಂದ್ರೆ ಏನು ಗೊತ್ತಾ, ಅವ್ರು ಕಾಣಿಸ್ಕೋಬೇಕು ಅಂತ ಅಲ್ಲಿ ಅವಶ್ಯಕತೆನೇ ಇರಲ್ಲ, ಅಲ್ಲೆಲ್ಲ ಸುಮ್ಮನೆ ವಾದ ಮಾಡ್ತಾರೆ. ನಿನ್ನೆ ನೋಡಿದ್ರೆ ನೀವು ಅಂದರೆ ಏನು ಗೊತ್ತಾ, ಅವ್ರ ತಂಡದವರೇ ಬಂದ್ಬಿಟ್ಟು ಹೇಳ್ತಾವ್ರಲ್ಲಿ, Mokshita ಆಯಿತು, ಶಿಶಿರ್ ಆಯಿತು, ರಜತ್ ಅವರು ಅಂದರೆ ಅವ್ರ ತಂಡದವರೇ ಬಂದು ಹೇಳ್ತಾರೆ ಅವ್ರಿಗೆ ಸುಮ್ಮನೆ ಅಂದ್ಬಿಟ್ಟು. ಆದರೂ ಕೂಡ ಮಾತು ಕೇಳ್ತಾ ಇಲ್ಲ. ಗೊತ್ತಿಲ್ಲ ಅವ್ರ ತಲೆಯಲ್ಲಿ ಏನಾದರೂ ಬಂದರೆ ಅದನ್ನು ನೀವು ಏನು ಹೇಳಿದ್ರು ಕೂಡ ಚೇಂಜ್ ಮಾಡೋಕ್ಕಾಗಲ್ಲ, ಅವ್ರಿಗೆ ಏನು ಅನಿಸುತ್ತೋ ಅದನ್ನೇ ಮಾಡೋದವರು. ಸೊ ಇದರಲ್ಲೂ ಕೂಡ ಅದೇ ಥರ ಬರುತ್ತೆ. ಅಂದರೆ ಮೇ ಬಿ ಯಾರಪ್ಪ ನಮ್ಮ ರಜತ್ ಅವ್ರು ಕೊಟ್ಟಂಥ ರೀಸನ್ನು ಅವ್ರನ್ನ ಈಚೆ ಇಡೋಕೆ ಏನಿರ್ಬೋದು ಅಂತಂದರೆ ನಿಮ್ಗೆ ಗೊತ್ತಿದ್ರೆ ಅಂದರೆ ಏನು ಗೊತ್ತಾ, ಇದೊಂದು ಫಿಸಿಕಲ್ ಟಾಸ್ಕ್ ಇರೋ ಕಾರಣ. ಸೊ ಚೈತ್ರ ಮತ್ತು ಇವರು ಐಶ್ವರ್ಯ ಅಂದರೆ ಅವರಿಬ್ಬರು ಕೂಡ ಹುಡುಗಿ ಇರೋ ಕಾರಣ ಮೇ ಬಿ ಅವ್ರಿಗೆ ಅಂದರೆ ಮುಂದೆ ಹೋಗ್ತಾ ಹೋಗ್ತಾ ಚೆನ್ನಾಗಿ ಆಡೋಕ್ಕಾಗಲ್ಲ ಈ ಒಂದು ಪರ್ಟಿಕ್ಯುಲರ್ ಟಾಸ್ಕಲ್ಲಿ ಅಂತ ಹೇಳಿರ್ಬೋದು. ಸೊ ಅದಕ್ಕೆ ಹೇಳ್ತಾರೆ ಅವರು. ಅಂದರೆ ಏನು ಗೊತ್ತಾ, ಭುಜಬಲ ಅಂತಂದಾಗ ಜಸ್ಟ್ ಮೇಲೆ ಕೆಳಗೆ ಅಂತ ಬರಲ್ಲ, ಅಂದರೆ ಅದ್ರಲ್ಲಿ ಬಂದು ನಾವು ಯಾವ ರೀತಿ ಆಟ ಆಡ್ತೀವಿ ಅದ್ರ ಮೇಲೆ ಕೂಡ ಡಿಪೆಂಡ್ ಆಗುತ್ತೆ ಅಂದ್ಬಿಟ್ಟು ಒಂದು ಮಾತು ಹೇಳ್ತಾರೆ. ಸೊ ಗೊತ್ತಿಲ್ಲ ಗುರು, ಚೈತ್ರ ಅವರು ಬೇಕು ಅಂತ ಮಾಡ್ತಾರೋ ಬೇಡ ಅಂತ ಮಾಡ್ತಾರೋ ಗೊತ್ತಿಲ್ಲ. ನನ್ನ ಪ್ರಕಾರ ಅವ್ರು ಮಾಡಿದ್ದು 100% ತಪ್ಪು ಅದು. ಪ್ಲಸ್ ಅಂದರೆ ಏನು ಗೊತ್ತಾ, ಈ ವಾರದ ಒಂದು ನಾಮಿನೇಷನ್ ಅಂತ ಬಂದಾಗ ಸೊ ಕ್ಯಾಪ್ಟನ್ ಆಗಿರುವಂಥ ಧನರಾಜು ಮತ್ತು ಹನುಮಂತ ಅವರಿಬ್ಬರನ್ನ ಬಿಟ್ಟು ಮನೇಲಿರುವಂಥ ಎಲ್ಲ ಸ್ಪರ್ಧಿಗಳು ಕೂಡ ನಾಮಿನೇಷನಲ್ಲಿದ್ದಾರೆ. ಸೊ ಈ ವಾರ ತುಂಬಾ ತುಂಬ ಟಫ್ ಆಗುತ್ತೆ. ಯಾಕಂದರೆ ಹನುಮಂತ, ಧನರಾಜ್ ಅವರಿಬ್ಬರನ್ನ ಬಿಟ್ಟು ಮನೆಯವರು ಎಲ್ಲರೂ ಕೂಡ ಇದ್ದಾರೆ. ತ್ರಿವಿಕ್ರಮ್ ಆಯಿತು, ರಜತ್ ಅವರಾಯಿತು, ಶಿಶಿರ್, ಭವ್ಯ ಆಯಿತು, ಗೌತಮಿ ಆಯಿತು, ಇವರು Mokshita ಅವರಾಯಿತು, ಅದಾದಮೇಲೆ ಮಂಜೂರು ಕೂಡ ಆಯಿತು, ಎಲ್ಲರೂ ಕೂಡ ಇದ್ದಾರೆ. ಎಸ್, ನಿಮ್ಮ ಪ್ರಕಾರ ಈ ವಾರ ಮನೆಯಿಂದ ಯಾರು ಈಚೆ ಹೋಗ್ತಾರೆ ಅಂತ ನಿಮ್ಗೆ ಅನಿಸುತ್ತೋ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮೇ ಬಿ ನನ್ನ ಪ್ರಕಾರ ಈ ವಾರ ಬಂದು ಐಶ್ವರ್ಯ ಅವರು ಈಚೆ ಹೋಗ್ತಾರೆ ಅಂತ ಅನಿಸುತ್ತೆ ನನಗೆ. ಅಂದರೆ ತುಂಬ ಜನ ಹೇಳ್ಬೋದು ಇವಾಗ ಅಂದರೆ ಯಾರಪ್ಪ ನಮ್ಮ ಚೈತ್ರ ಅವ್ರ ಮನೆಯಿಂದ ಈಚೆ ಹೋಗಲಿ ಅಂತ ಅಂದ್ಬಿಟ್ಟು. ಗೈಸ್, ಬಟ್ ಗೈಸ್ ಮನೇಲಿ ಜಗಳಗಳಾಗ್ತಾ ಇರೋದು ಜಾಸ್ತಿ ಅಂತಂದರೆ ಚೈತ್ರ ಮತ್ತು ಮಂಜು ಅವ್ರ ಕಡೆಯಿಂದ. ಅವರಿಬ್ಬರನ್ನು ಕೂಡ ಡೆಫಿನೆಟ್ಲಿ ಅಂದರೆ ಏನು ಗೊತ್ತಾ, ಫಿನಾಲೆ ವಾರದವರೆಗೂ ಇಟ್ಕೊಂಡೇ ಇಟ್ಕೋತಾರೆ. ಅಂದರೆ ಪರ್ಫಾರ್ಮೆನ್ಸ್ ಇರಲಿ ಬಿಡಲಿ ಅವ್ರದ್ದು, ಅವ್ರನ್ನ ಡೆಫಿನೆಟ್ಲಿ ಇಟ್ಕೋತಾರೆ. ಯಾಕಂದರೆ ಒಂದು ರೀತಿ TRP ಬರ್ತಾ ಇರೋದು ಕೂಡ ಅವರಿಂದನೇ, ಯಾಕಂತ ಜಗಳಗಳಿಂದ. ಸೊ ಡೆಫಿನೆಟ್ಲಿ ಅಷ್ಟು ಈಸಿಯಾಗಿ ಚೈತ್ರ ಮತ್ತು ಉಗ್ರ ಮಂಜು ಅವರಿಬ್ಬರನ್ನು ಕೂಡ ಈಚೆ ಕಳಿಸಲ್ಲ. ಸೊ ಮೇ ಬಿ ಐಶ್ವರ್ಯ ಅವ್ರು ಹೋಗ್ಬೋದು ಅಥವಾ ಹೇಳಕ್ಕೆ ಬರಲ್ಲ, ಯಾರಪ್ಪ ಭವ್ಯ ಅವ್ರು ಕೂಡ ಹೋದ್ರು ಹೋಗ್ಬೋದು. ಬಟ್ ಭವ್ಯ ಅವ್ರಿಗೆ ಏನು ಗೊತ್ತಾ, ಇವಾಗ ಒಂದು ಒಳ್ಳೆ ರೀತಿಯಾದ ಒಂದು ಫ್ಯಾನ್ ಬೇಸ್ ಸಿಗ್ತಾ ಇದೆ.
ಸೊ ಮೇ ಬಿ ಚೆನ್ನಾಗಿ ಆಡ್ಕೊಂಡು ಹೋದರೆ ಇರುತ್ತೆ. ಸೊ ಗೈಸ್, ನಿಮ್ಮೊಂದು ಅಂದರೆ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಈ ಒಂದು ಸೀಸನಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಅದೇ ರೀತಿ ಹೇಳಿದ್ದೆ ನಾನು, ಅಂದರೆ DDTV ಮತ್ತು MMTV, ಅಂದರೆ ಆ ಒಂದು ಎರಡು ತಂಡಗಳಲ್ಲಿ ನಿಮ್ಮ ಓಟು ಯಾರಿಗೆ ಹಾಕಿದ್ದಾರೆ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನೋಡೋಣ ಯಾರು ಈಚೆ ಹೋಗ್ತಾರೆ ಮತ್ತು ಏನೇನಾಗುತ್ತೆ ಎಪಿಸೋಡಲ್ಲಿ ಅಂದ್ಬಿಟ್ಟು. ಸೊ ಅಂದರೆ ಏನು ಗೊತ್ತಾ, ಮತ್ತೆ ಒಂದು ವಿಡಿಯೋ ಮಾಡಿ ಅಪ್ಡೇಟ್ ಮಾಡ್ತೀನಂತೆ. ಸೊ ಸಿಗೋಣ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.